ಎಲ್ರಿಗೂ ಶರಣು. ನಾನು ನಿಮ್ಮ ಪ್ರಭುಗೌಡ ಕನ್ನಡಿಗ. ಅಜ್ಜನ ಜಾತ್ರೆಯಲ್ಲಿ ಆಯೋಜಿಸಿರುವಂತಹ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ಲ ಇವರ ಒಂದು ನಾಟಕ ಪ್ರದರ್ಶನವನ್ನು ನಾನು ಇಂದು ನೋಡಲು ಹೊರಟಿದ್ದೇನೆ. ಇದು ನನ್ನ ಜೀವನದ ಮೊಟ್ಟ ಮೊದಲ ನಾಟಕ. ಇಲ್ಲಿಯವರೆಗೂ ನಾನು ಯಾವುದೇ ಒಂದು ನಾಟಕವನ್ನು ನೋಡಿಲ್ಲ. ಇದೇ ನನ್ನ ಮೊದಲ ನಾಟಕ.
ಹಾ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಭುಗೌಡ ಕನ್ನಡಿಗ. ನಾವಿವತ್ತು ನಮ್ಮ ಕೊಪ್ಪಳ ಅಜ್ಜನ ಜಾತ್ರೆಯ ಪ್ರಯುಕ್ತ ಆಯೋಜಿಸಲಾಗಿದ್ದಂತಹ ಒಂದು ಫೋನ್ ಪೋಸ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳ, ನಾಟಕ ನೋಡಕ್ ಬಂದೀನಿ. ಇವ್ರು ನಮ್ಮ ಬ್ರದರ್ಸ್. ಇವರೆಲ್ಲ ಸ್ಟಾರ್ಟಿಂಗ್ ನೋಡ್ಯಾರ ನಾಟಕ, ನಾನು ನೋಡಿಲ್ಲ, ಇದ ಫಸ್ಟ್ ಟೈಮ್ ಬಂದೀನಿ ನಾನು. ನಾಟಕ ಹೆಂಗಿರ್ತಾ ಏನಂತ ರಿವ್ಯೂಸ್ ಆಮೇಲೆ ಕೊಡ್ತೀನಿ. ಇವ ನಮ್ ದಯಾ ಬುರಾಣಿ, ನೀವು ನೋಡಿರ್ಬೇಕು ಹಿಂದಕ್ಕೆ ಒಂದು ವಿಡಿಯೋದಾಗ, ಸೊಂಡೂರ್ ವಿಡಿಯೋದಾಗ ಇವ್ ನೋಡಿರ್ತೀರಿ. ನೋಡಮಂತ ಹೆಂಗಿರ್ತೈತಿ ನಾಟಕ, ಆಮೇಲೆ ಎಲ್ಲ ರಿವ್ಯೂ ಕೊಡ್ತೀನಿ. ಈ ನಾಟಕ ನೋಡಮಂತ ಬರ್ರಿ.
ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ನಿಜ ಹೇಳದೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿಲಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿಲಿ.
ಬರ್ರಿ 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 ಬರ್ರಿ, ತಾಜಾ ತಾಜಾ ಕಾಯಿಪಲ್ಲೆ. ಬಡ್ಕೊಂಡೆ ನಮ್ಮ ಅಪ್ಪಗ ನಾನು. ಯಪ್ಪ, ಎಲ್ಲಾರ ಸರ್ಕಲ್ದಾಗ ಗೊತ್ತಾಟ ಅಂಗಡಿ ಹಾಕೊಡು, ಕುಂತು ವ್ಯಾಪಾರ ಮಾಡ್ತೀನಂದ್ರ ಎಲ್ಲಿ ಕೇಳ್ತಾನ್ರಿ ನಮ್ಮಪ್ಪ ಗೂಗ್ಯ. ಕುಂತು ಮಾಡಿದ್ರ ಬಾಳ ತ್ರಾಸ ಆಗತ್ತ, ನಿಂತ ಮಾಡವ ಅಂತಾನ. ವ್ಯಾಪಾರನ ಯಾರಿಗ್ ಬೇಕಾಗಿತ್ರಿ? ಉರಿ ಉರಿ ಬಿಸಿಲಾಗ ಪಿರಿ ಪಿರಿ ತಿರುಗೋದು, ಕೆಂಪ ಮುಸುಳಿ ಕರ್ಗ ಮಾಡ್ಕೊಳ್ಳೋದು. ನನ್ನ ಪರಿಸ್ಥಿತಿ ಯಾರ್ಯಾರಿಗೂ ಬರ್ಬಾರ್ದ್ರ ಯಪ್ಪ. ಬರ್ರಿ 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 ಬರ್ರಿ, ತಾಜಾ ತಾಜಾ ಕಾಯಿಪಲ್ಲೆ, ಹೀರಿಕಾಯಿ, ಬೆಂಡಿಕಾಯಿ, ಚೌಳಿಕಾಯಿ, ಹಾಗಲಕಾಯಿ, ಪಡವಲಕಾಯಿ, ಟೊಮೊಟೊ.
ದೈವ ಸ್ವರೂಪಿ ಅಭಿಮಾನಿ ದೇವರುಗಳ ಪಾದಾರವಿಂದಕ್ಕೆ ಅನಂತ ಕೋಟಿ ನಮನಗಳು. ಪ್ರಾರಂಭಿಸಿದಂತಹ ಫೋರ್ಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಅರ್ಥಾತ್ ಹೊತ್ತು ನೋಡಿ ಹೊಡೆತ ಹಾಕು ನಾಟಕ ಇನ್ನೊಂದು ಕೊನೆಯ ಪ್ರಾಮುಖ್ಯವಾದ ಸನ್ನಿವೇಶದೊಂದಿಗೆ ಮುಕ್ತಾಯ ಸ್ವರೂಪಗೊಳ್ಳುತ್ತೆ. ಕೊನೆಯ ಸನ್ನಿವೇಶ ಅಂದ್ರೆ ಎಲ್ಲ ನಾಟಕದ ಹಾಗಲ್ಲ, ಈ ನಾಟಕದ ಸಂಪೂರ್ಣ ಸಾರಾಂಶ ಅಡಗಿರುವುದೇ ಕೊನೆಯ ಸನ್ನಿವೇಶದಲ್ಲಿ. ಅದಕ್ಕೋಸ್ಕರ ಕೊನೆಯ ಸನ್ನಿವೇಶ ನಡೆಯುವಂತ ಸಂದರ್ಭದಲ್ಲಿ ಯಾರು ಮಧ್ಯದಲ್ಲಿ ದಯವಿಟ್ಟು ಎದ್ದು ಹೋಗದೆ ಸಂಪೂರ್ಣವಾಗಿ ಕೊನೆಯ ಸನ್ನಿವೇಶವನ್ನು ವೀಕ್ಷಿಸಿ ಕಲಾವಿದರಿಗೆ ಅಂಕದ ಪರದೆ ಬೀಳುವ ಸಮಯದಲ್ಲಿ ಚಪ್ಪಾಳೆ ಮುಖಾಂತರ ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿವರೆಗೆ ಆಡಿದ ನಾಟಕ ನಿಮ್ಮ ಮನಸ್ಸಿಗೆ ಬಂದಿದ್ರೆ ಒಮ್ಮೆ ಚಪ್ಪಾಳೆಯಿಂದ ಕಲಾವಿದರಿಗೆ ಪ್ರೋತ್ಸಾಹ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.
ಲೇ ಮೊದ್ಲ ಪಾವ್ ಕಿಲೋ ರಕ್ತ ಐತಿ ಬಿಡ್ಲಿ ಅವ್ರ ಮೈಯಾಗ.
ಯಾಕೆ ಬದಲಿಸ್ತೀವೋ ನಿನ್ನ ಮತ್ತೆ ನಿಮ್ಮ ಮೌನ ಸುಮ್ಮನೆ ಪಿಂಡ್ರಿ ಮಗನ ಬಾ ಅಂದೆ. ಆ, ಆ, ಆ.
ಅಂದೆ ಅಂದೆ ಕಿಡ್ನಿ ಬಿಡತ್ತ ಅಂದೆ.
ಯಾಕೆ ಚೀರ್ತೀವ ಕರಿತೀರ ನಿಮ್ಮ ಮಗನ? ಲೇ, ಹಾರ್ಟ್ ಅಟ್ಯಾಕ್ ಇದ್ರೆ ಕನಸು ಹಾಕಲ್ಲ ನಿಮ್ಮ ಮೌನ. ಲೇ ಕಾಮಸೂತ್ರ ಫ್ಯಾಮಿಲಿ, ಅವ ಏನ್ ಪಕಡಿ ಕೇಳಿ ಕರೆ ಹೇಳ್ತೀರ. ಇಬ್ಬರು ಕಾಕ ಮಕ್ಕಳಲ್ಲಿ ಮಿಂಡ್ರಿ ಕೊಡ್ದ ನಿಮ್ಮ ಮೌನ.
ಆಮೇಲೆ ಮಂತ್ರವಾದಿಯಾಗಿ ಇಷ್ಟು ವರ್ಷ ಆಗಿದ್ರು ಒಂದು ದೆವ್ವವನ್ನು ಹಿಡಿದಿದ್ದೇನೆ. ಎಲ್ಲಾ ದೆವ್ವ ಚಪ್ಪಲ್ ಮಟನ್ ಹೊಡೆದಿದ್ವು. ಮಂತ್ರವಾದಿಯಾಗಿ ಮೊದಲ ಬಾರಿಗೆ ಮೂರು ಮಕ್ಕಳಿಗೆ ಹಿಡಿದ್ರೆ ಇದು ನನ್ನ ಪವಾಡ ಅಲ್ಲ, ನಮ್ಮ ಅಜ್ಜನ ತೀರ್ಥದ ಪವಾಡ.
ಬಾರಿ ಬಾರಿ ಬಾರಿ.
ಏ ತಾರೆ ತೀರ್ಥದಲ್ಲೇ ತಾತ ತೀರ್ಥದ
ಕಾಕ ಎಲ್ಲ ಖಾಲಿ ಖಾಲಿ.
ಲೇ, ನಿನಗೆ ಪುರ್ಸತ್ತಿಲ್ಲ ಹೊಯ್ಕೊಳಕತ್ತೀನಲ್ಲಿ ಆಗಲಿಂದ ನಾನು.
ಯಾಕ?
ಅದ ನಮ್ಮ ಅಜ್ಜನ ತೀರ್ಥ ತೀರ್ಥ ತೀರ್ಥ. ಅದ ನಿಮ್ಮ ಅವನು ನಿನ್ನ ಜನ್ಮನ ಪವನ ತಗೋರೆ. ಕೊರೋನಾ ನಿನ್ನ ತಂಟೆಕ ಬರೋದಿಲ್ಲ.
ಕಾಕ, ಕಲರ್ ಯಾಕೆ ಚೇಂಜ್ ಇತ್ತು?
ಫಿಲ್ಟರ್ ಮಾಡಿಸಿದ್ದೆ, ವಾಸನೆ ಬರ್ಬಾರ್ದಂತ ಮ್ಯಾಗ ಒಂದು ಶರ್ಟ್ ಹಾಕಿ ಬರ್ಬಿಟ್ರೆ ಮಗ ಕತ್ತಿಸ್ಬಿಡೋಣ.
ತಗೋ ಹಿಡಿ.
ಹಾ.
ತಂದೆ ಮಕ್ಕಳ ಕಾಳಗದ ಯುದ್ಧವನ್ನು ಅಂತ್ಯ ಮಾಡೋದಕ್ಕೆ ನಾನೊಬ್ಳಿದ್ದೀನಿ. ಕಂದ, ದುಡುಕಿನ ನಿರ್ಧಾರ ಒಳ್ಳೆಯದಲ್ಲ. ಈ ತಾಯಿಯ ಮಾತನ್ನ ಕೇಳಿ ಮಕ್ಕಳೇ.
ಹ? ನೀನ್ಯಾವ ತಾಯಿ? ಮಕ್ಕಳ ಅಭ್ಯುದಯವನ್ನೇ ಬಯಸದೆ ಗಂಡನ ಮಾತಿಗೆ ಕವಳತ್ತಿನ ತರದಲ್ಲಿ ಹಾಕುವ ನೀನು.
ಹರೀಶ, ಗಿರೀಶ, ಈಗ್ಲಾದ್ರೂ ಒಂದೇ ಒಂದ್ಸರಿ ಬಾಯಿ ತುಂಬಾ ಅಮ್ಮ ಅಪ್ಪ ಅಂತ ಕರೀರ.
ಮೊದಲು ಈ ಆಸ್ತಿ ಆಸ್ತಿ ನಮ್ಮದಾಗ್ಬೇಕು.
ಆಸ್ತಿ, ಐಶ್ವರ್ಯ, ಅಂತಸ್ತು ಎಲ್ಲ.